ನಮ್ಮೆಲ್ಲರಿಗೆ ಇಡೀ ಭಾರತ ದೇಶದಲ್ಲದೆ ವಿದೇಶಿಯೊಳಗ ಕಡಕೋಳ ಮಠದ್ದು ಮತ್ತು ಪಾದಯಾತ್ರೆ ಪ್ರತಿಯೊಂದು ಕಾರ್ಯಕ್ರಮಕ್ಕೆ ವೀಕ್ಷಣೆ ಮಾಡ್ತಕ್ಕಂಥ ದೂರದರ್ಶನದ ರೀತಿಯೊಳಗೆ A C S Kadakol Amaresha Subedar ಅವರಲ್ಲಿ ಇದು ಪಾದಯಾತ್ರೆ ಒಬ್ಬರು ನೋಡಿ ಒಬ್ಬರು ಮಾಡಿರ್ತಕ್ಕಂಥ ಪಾದಯಾತ್ರೆ ಅಲ್ಲಿದು ನಿರಂತರವಾಗಿ ಶತಮಾನಗಳಿಂದ ಬಂದಿರತಕ್ಕಂಥ ಪಾದಯಾತ್ರೆ ಇದು. ಕಡಕೋಳ ಮಡಿವಾಳ ಶಿವಯೋಗಿಗಳು ಅಲ್ಯಾಕ ಹುಡುಕುತ್ತಿ ಇಲ್ಯಾದ ನೋಡು ಮುಕ್ತಿ ಅನ್ನುವಂಥ ಮಾತನ್ನು ಹೇಳಿರ್ತಕ್ಕಂಥ ಅನುಭವ ಇದು. ಜಗತ್ತಕ್ಕೆ ಸಂದೇಶ ಕೊಟ್ಟಿರ್ತಕ್ಕಂಥ ಮಡಿವಾಳ ಶಿವಯೋಗಿಗಳು ಚಿಣಿಮಿಗೇರಿ ಅಂದ್ರ ಮಧ್ಯಕಾಶಿ ಅಂತ ಕರ್ಕೊಂಡ್ಬರ್ತಾರ ಅವರು. ಜೊತೆಗೆ ಅನ್ನದ ಗುಡ್ಡದ ಮಹಾಂತ ಯೋಗಿ ಅಂತ ಕರ್ಕೊಂಬಂದಾರ. ಗುರುವಿನನ್ನ ಅತ್ಯಂತ ಉತ್ಕೃಷ್ಟವಾಗಿ ಹೊಗಳಿರ್ತಕ್ಕಂಥ ಮಡಿವಾಳಪ್ಪ ಅಕ್ಷರ ಅಕ್ಷರಗಳಲ್ಲಿ, ನುಡಿ ನುಡಿಗಳಲ್ಲಿ, ನಡೆ ನಡೆಗಳಲ್ಲಿ ಮಾಂತನ ಸ್ಮರಣೆ ಮಾಡಿರ್ತಕ್ಕಂಥ ಒಂದು ಅನುಭವದ ಕ್ಷೇತ್ರ ಕಡಕೋಳ ಮಡಿವಾಳಪ್ಪನವರು.